ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರ ಜನ್ಮದಿನದ ಪ್ರಯುಕ್ತ ನಾಲ್ವಡಿ ನಮನ ಸಂಸ್ಕೃತಿಯ ಸಂಭ್ರಮ ಮತ್ತು ಸೇವಾ ಮನೋಭಾವದ ಪ್ರತಿಬಿಂಬ. ಮನೆ ಮಾಲೀಕನ ಶ್ರೇಷ್ಠತೆ ಮನೆ ಕಟ್ಟಿದ ದಾರಿ ನೋಡಿದರೆ ಗೊತ್ತಾಗುತ್ತದೆ. ರಾಜ್ಯ ಪಾಲಕರ ಶ್ರೇಷ್ಠತೆ ರಾಜ್ಯದ ನವಚೇತನದಲ್ಲಿ ಬೆಳೆಯುತ್ತದೆ. ನಾಲ್ವಡಿ ಕೃಷ್ಣರಾಜ ಒಡೆಯರ್ರವರ ಸರ್ವಜ್ಞತೆಯನ್ನು ಮೈಸೂರು ಪ್ರಜೆಗಳ ಹೃದಯದಲ್ಲಿ ಸದಾ ಜೀವಂತವಾಗಿರುತ್ತದೆ.
Whose contribution shaped not only this Mysore city, the whole Karnataka. He was known as for the progress, welfare and the development of the Mysore specifically.
Mysuru ಆಳ್ವಿಕೆಯಲ್ಲಿ ಸುವರ್ಣಯುಗವನ್ನು ತರಲಿಕ್ಕೆ ಕಾರಣರಾದ Nalvadi Krishnaraja ಒಡೆಯರ್ರವರ 141ನೇ ಜಯಂತಿಯನ್ನು ಗೌರವೋಪಾದಿಯಾಗಿ ಆಚರಿಸಲಾಯಿತು.
He was the person who was living for the, yeah, who was truly for the people. What I have read that at that time there was a lot of drought. He thought of the dams.
ಕಾರ್ಯಕ್ರಮವನ್ನು ನಾಲ್ವಡಿ ಕೃಷ್ಣರಾಜ Wadiyar ನೈಋತ್ಯ ರೈಲ್ವೆ ನೌಕರರ ಕನ್ನಡ ಸಂಘದ ಆಶ್ರಯದಲ್ಲಿ ಮೈಸೂರಿನ ಅಶೋಕಪುರಂನ ರೈಲ್ವೆ ಕಾರ್ಯಾಗಾರದ ಸಮೀಪದ ಸ್ವಾತಂತ್ರ್ಯದ ಅಮೃತ್ ಮಹೋತ್ಸವ ಉದ್ಯಾನವನದಲ್ಲಿ ಸಜ್ಜುಗೊಳಿಸಲಾಗಿತ್ತು.
Then he initiated the institution like University of
ಕಾರ್ಯಕ್ರಮದ ಉದ್ಘಾಟನೆ ಮತ್ತು ವಿಚಾರಗೋಷ್ಠಿಯನ್ನು ಮೈಸೂರಿನ ಕತೆಗಳ ಖ್ಯಾತಿಯ ಇತಿಹಾಸ ನಿರೂಪಕರಾದ ಧರ್ಮೇಂದ್ರ ಕುಮಾರ್ ರವರು ನೆರವೇರಿಸಿದರು. ಕಾರ್ಯಾಗಾರದ ಮುಖ್ಯ ವ್ಯವಸ್ಥಾಪಕರು, ರೈಲ್ವೆ ಕಾರ್ಯಾಗಾರ ಮೈಸೂರು ವಿ.ಕೆ.
CWN sir ಅವರನ್ನು ಸನ್ಮಾನಿಸಿ ಅವರಿಗೆ ನೆನಪಿನ ಕಾಣಿಕೆಯನ್ನು ನೀಡುತ್ತಿರುವ ಸಂದರ್ಭದ ಭಾಗವಾಗಿ ತಮ್ಮೆಲ್ಲರ ಕಾರ್ಯಾಗಾರಕ್ಕೆ ಬಹು ನಿರೀಕ್ಷಿತ ರಾಜರು ಮತ್ತು ರಾಣಿಯರ ಕತೆಗಳನ್ನು ಕೇಳುತ್ತಾ ಬೆಳೆದವರು.
ಚಡ್ಡಾರವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು. ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ನೈಋತ್ಯ ರೈಲ್ವೆ ನೌಕರರ ಕನ್ನಡ ಸಂಘದ ಗೌರವಾಧ್ಯಕ್ಷರಾದ ಕೃಷ್ಣಮೂರ್ತಿ ಸಿ ವಹಿಸಿದ್ದರು.
ಹೀಗೆ ರಾಜರು, ರಾಜಮನೆತನದವರ ಕಾಲ, ಅವರ ಜೀವನದ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳುವ ಆಸಕ್ತಿ ಅವರಲ್ಲಿ ಹುಟ್ಟಿತು.
ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ನೈಋತ್ಯ ರೈಲ್ವೆ ನೌಕರರ ಕನ್ನಡ ಸಂಘದ
ಮುಂದುವರೆದಂತೆ ಮರೆತು ಹೋದ ಮೈಸೂರಿನ ಪುಟಗಳು ಎಂಬ ಶೀರ್ಷಿಕೆಯ.
ದಯವಿಟ್ಟು ತಾವೆಲ್ಲರೂ ಅವರ ವಿಚಾರಗಳನ್ನ ಈ ಮೂಲಕ ಕೇಳಿ ಅದನ್ನ ತಿರುಳನ್ನ
ಅಧ್ಯಕ್ಷರಾದ ಆರ್. ಬಸವಲಿಂಗಪ್ಪರವರು ಪ್ರಾಸ್ತಾವಿಕ ನುಡಿಯನ್ನು ನೆರವೇರಿಸಿಕೊಟ್ಟರು.
ಅವರನ್ನ ಗೌರವಿಸ್ತಾ.
ಬಹಳಷ್ಟು ವಿಷಯಗಳನ್ನ ಕಾರ್ಯಾಗಾರಕ್ಕೆ ಸಂಬಂಧಪಟ್ಟಾಗ್ಬೋದು. ನಾವು ನಾಲ್ವಡಿ ಸಂಸ್ಥಾನದ, ಮೈಸೂರು ಸಂಸ್ಥಾನದ ಕುರಿತಂತ ಬಹಳ.
ಅಂತ ಅರ್ಥ. ಈಗ 70 ವರ್ಷ ಆದ ಈಗ ನಾವೆಲ್ಲ ಇಷ್ಟು ಜನ, ಈಗ ಯಾರೋ ಒಬ್ರು ಇಬ್ರು ಹುಚ್ಚರು ನನ್ನಂಥವ್ರು ಇರ್ಬೋದಪ್ಪ, ನೀವೆಲ್ಲ ಕೂತು ಇಷ್ಟು ಪೇಷನ್ಸ್ ಆಗಿ ಕಾಯ್ಕೊಂಡು.
ಕರೆದೆ ಅಲ್ವೇ? ದೈವಾಂಶ ಸಂಭೂತ ರಾಜಶ್ರೀ ಶ್ರೀಮನ್ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಬಹದ್ದೂರ್ ಅಂತ. ಈ ದೈವಾಂಶ ಸಂಭೂತ ಅನ್ನ ಬಿರುದು ಕೊಟ್ಟಿದ್ದು ನಾನಲ್ಲ, ತಿರುವಣ್ಣಾಮಲೆಯಲ್ಲಿದ್ದಂಥ ರಮಣ ಮಹರ್ಷಿಗಳು. ತಿರುವಣ್ಣಾಮಲೆ, ನೀವು ರಮಣ ಮಹರ್ಷಿಗಳು ತಿರುವಣ್ಣಾಮಲೆ ಆಶ್ರಮ ಎಲ್ಲ ನೋಡಿರ್ಬೋದು ನೀವೆಲ್ಲ ಈಗಾಗಲೇ. ಈಗ ಅಲ್ಲಿ ಒಳ್ಳೆ ಆಶ್ರಮ ಗೀಶ್ರಮ ಎಲ್ಲ ಬಂದ್ಬಿಟ್ಟಿದೆ ಸರ್. ಈಗ ಆಗ ಮಹಾಸ್ವಾಮಿಗಳು ಇದ್ದ ಕಾಲಕ್ಕೆ ಅಲ್ಲಿ ಒಂದು ಸಣ್ಣದಾಗಿ ಒಂದು ಈ ಥರದ್ದೊಂದು ಗುಡಿಸಲು ಈ ಥರದ್ದೇ ಒಂದಿತ್ತು. ನೀವೆಲ್ಲ ರಮಣ ಮಹರ್ಷಿಗಳನ್ನ ನೋಡಿದ್ದೀರಾ, ಅವರು ಬರೀ ಒಂದು ಕೌಪಿನ, ಅವ್ರು ಬೇರೆ ಏನು ಒದ್ಗಳದು ಕಾವಿ ಗೀವಿ ಇಲ್ಲ, ಒಂದು ಕೌಪಿನ. ಅವರೊಂದು ಬಂಡೆ ಮೇಲೆ ಕೂತಿರೋರು, ಶಿಷ್ಯರೆಲ್ಲ ಅಲ್ಲಲ್ಲಲ್ಲಿ ಕೂತ್ಕೊಂಡು ಅವ್ರ ಪ್ರವಚನ ಕೇಳೋದು. ಅಲ್ಲಿ ಬೆಟ್ಟ ಇದೆ, ನೀವು ಆಶ್ರಮದಿಂದ ಒಂದು ಬೆಟ್ಟ ಇದೆ, ನೀವು ನೋಡ್ಬೇಕದ್ನ. ಮಹಾಸ್ವಾಮಿಗಳು 1940ನೇ ಇಸ್ವಿಲಿ ತಿರುವಣ್ಣಾಮಲೆಗೆ ಹೋದ್ರು, ರಮಣ ಮಹರ್ಷಿಗಳನ್ನು ಭೇಟಿ ಮಾಡಿದ್ರು.
ನಮಸ್ಕಾರ ಮಾಡಿದ್ರು. ಏನಪ್ಪ ಮಹಾಸ್ವಾಮಿ, ಏನು ಬಂದಿದ್ದೀರಿ? ಮಹಾಸ್ವಾಮಿಗಳು ಹೇಳಿದ್ರು, ನೋಡಿ ಸ್ವಾಮಿ, ಇದು ನನ್ನ ಮೊದಲನೆಯ ಮತ್ತು ಕೊನೆಯ ಭೇಟಿ. ಇದು ನನ್ನ ಮೊದಲನೇ ಮತ್ತು ಕೊನೆ ಭೇಟಿ. ನಿಮ್ಮ 5 ನಿಮಿಷದ ಖಾಸಗಿ ಟೈಮ್ ಬೇಕು ನನಗೆ, 5 ನಿಮಿಷ. ರಮಣರು ಹೇಳಿದ್ರು, ನೋಡಪ್ಪ ಮಹಾಸ್ವಾಮಿಗಳೇ, ನಾನು, ನೀವು, ನನ್ನ ಶಿಷ್ಯವೃಂದ, ಈ ಹಸು ಕರು ಇವೆಲ್ಲ ನಾವೆಲ್ಲ ಅಲ್ಲಿ ನೋಡ್ತಾ ಇರೋ ತಿರುವಣ್ಣಾಮಲೈ ಅವನು ಅರುಣಾಚಲೇಶ್ವರನ ಮಕ್ಕಳು, ಈಶ್ವರನ ಮಕ್ಕಳು ನಾವೆಲ್ಲ. ಎಲ್ಲ ಒಂದೊಂದೊಂದೊಂದು ಪೀಸ್ ಇದ್ದಂಗೆ. ನಮ್ಮಲ್ಲಿ ಯಾವ ಸೀಕ್ರೆಟು ಇಲ್ಲ. ನೀವೇನು ಹೇಳಬೇಕು ಅಂತಿದ್ದೀರಾ ಇಲ್ಲೇ ಹೇಳಿ. ಮಹಾಸ್ವಾಮಿಗಳು, 5 ನಿಮಿಷ ನಿಮ್ಮದು ಖಾಸಗಿ ಭೇಟಿ ನನಗೆ ಕೊಡಿ. ಇವರು ಇಷ್ಟು ಒತ್ತಾಯ ಮಾಡ್ತಿದ್ದಾರಲ್ಲ ಅಂತೇಳಿ ರಮಣರು, ನೋಡಿಪ್ಪ, ನಾನು ಬೆಳಗ್ಗೆ ಹೊತ್ತು ಸ್ನಾನ ಮಾಡಬೇಕಾದ್ರೆ ಮಾತ್ರ ನಾನು ಒಬ್ಬನೇ ಇರ್ತೀನಿ, ಬೇರೆ ಟೈಮಲ್ಲೆಲ್ಲ ಶಿಷ್ಯರ ಜೊತೆಲಿರ್ತಾರೆ ಅಂದರು. ಮಹಾಸ್ವಾಮಿಗಳು ಆಯಿತು ಅಂತೇಳಿ ಅವರು ಹೋದರು. ಮಾರನೇ ಬೆಳಗ್ಗೆ ಅವ್ರು ಸ್ನಾನ ಮಾಡಬೇಕಾದ್ರೆ ಮಹಾಸ್ವಾಮಿಗಳವರು ಬಾತ್ರೂಮ್ಗೆ ಹೋಗ್ತಾರೆ. ಅವರ ಒದ್ದೆಯಾದ ಕಾಲುಗಳನ್ನು ಹಿಡಿದು ತಮ್ಮ ಎದೆಗಿಟ್ಕೊಳ್ತಾರೆ. ಆಗ ರಮಣರು ಅವ್ರನ್ನ ಏಳಿಸಿ ತಬ್ಕೊಂಡು ಅಲ್ಲಿ ಕೂರಿಸಿ, ಏನು ಮಹಾಸ್ವಾಮಿ, ಏನು ನಿಮ್ಮ ಕಷ್ಟ ಅಂದ. ಮಹಾಸ್ವಾಮಿಗಳು ಹೇಳ್ತಾರೆ, ತಾಯಿ ಚಾಮುಂಡೇಶ್ವರಿ ಕೃಪೆಯಿಂದ ನನಗೇನು ಕಷ್ಟ ಇಲ್ಲ, ಆದರೆ ನನಗೆ ನಿಮ್ಮಲ್ಲಿ ಒಂದು ವರ ಕೇಳಲಿಕ್ಕಿದೆ. ಏನು ಕೇಳಿ? ನನ್ನ ದೇಶದ ಪ್ರಜೆಗಳು, ಮೈಸೂರು ದೇಶದ ಪ್ರಜೆಗಳು ಸದಾ ಉದ್ಯೋಗಸ್ಥರಾಗಿರಬೇಕು. ಮೈಸೂರು ದೇಶದ ಪ್ರಜೆಗಳು ಸದಾ ಉದ್ಯೋಗಸ್ಥರಾಗಿರ್ಬೇಕು, ಸದಾ ಆರೋಗ್ಯವಂತರಾಗಿರ್ಬೇಕು, ಸದಾ ನೆಮ್ಮದಿಯಿಂದಿರ್ಬೇಕು. ಇಷ್ಟೇ. ನಿಮ್ಗೇನು ಬೇಡವೆ, ನನಗೇನು ಬೇಡಿ. ನಮ್ಮ ಮೈಸೂರು ದೇಶದ ಪ್ರಜೆಗಳು ಚೆನ್ನಾಗಿರೋ ಥರ ನೀವು ನಿಮ್ಮ ತಪಶಕ್ತಿಯಿಂದ, ನಿಮ್ಮ ಅರುಣಾಚಲೇಶ್ವರನ ಕೃಪೆಯಿಂದ ನೀವು ನಮ್ಮ ದೇಶದ ಪ್ರಜೆಗಳಿಗೆ ಒಳ್ಳೇದು ಮಾಡಿ ಅಂತ ನೀವು ಕೇಳ್ಕೊಂಬಿಡ್ತೀನಿ. ಅಷ್ಟೇ ಸ್ವಾಮಿ ನಾನು ಕೇಳೋದು ಅಂತೇಳಿ ಹೊರಟ್ಬಿಡ್ತಾರೆ. ಆಗ ಅವ್ರು ಸ್ನಾನ ಎಲ್ಲ ಮುಗಿಸ್ಕೊಂಬಂದು ಇಲ್ಲಿ ಕೂತ್ಕೊಂಡಾಗ ಮಹಾಸ್ವಾಮಿಗಳ ಕಾರು ಮೈಸೂರು ಕಡೆ ಹೋಗ್ತಾ ಇರುತ್ತೆ. ಆಗ ರಮಣ ಮಹರ್ಷಿಗಳು ಅಲ್ಲಿ ಹೋಗ್ತಾ ಇರ್ತಕ್ಕಂಥ ಪುಣ್ಯಾತ್ಮ ದೈವಾಂಶ ಸಂಭೂತ ಮಹಾರಾಜ. ಶಿಷ್ಯರಿಗೆ ಗೊತ್ತಿಲ್ಲ ಇವೆಲ್ಲ, ಬೆಳಗಿನ ಭೇಟಿ ಅವೆಲ್ಲ ಗೊತ್ತಿಲ್ವಲ್ಲ. ಯಾಕೆ ಸ್ವಾಮಿ ಅವ್ರು ಯಾಕೆ ದೈವಾಂಶ ಸಂಭೂತ ಮಹಾರಾಜ ಅಂತ ಕರೆದ್ರಿ ಅಂತಾರೆ. ಒಂದು ಸ್ವಲ್ಪ ದಿನ ವೆಯ್ಟ್ ಮಾಡಿ ಅಂತಾರೆ ರಮಣರು. ಮಹಾಸ್ವಾಮಿಗಳು ಅಲ್ಲಿಂದ ಬಂದು ಬೆಂಗಳೂರಿಗೆ ಬಂದು ಒಂದು ವಾರಕ್ಕೆ ದೈವಾಧೀನರಾಗೋಗ್ತಾರೆ. ಅದಕ್ಕೆ ಅವರು ಇದು ನನ್ನ ಮೊದಲನೆಯ ಮತ್ತು ಕೊನೆಯ ಭೇಟಿ ಅಂದಿರ್ತಾರೆ ಅಲ್ವೇ? ಇಂಥ ಸಂಗತಿ ಎಲ್ಲ ಮುಂದೆ ನೋಡಲ್ಲ, ಮುಂದೆ ನೋಡಲ್ಲ ಅಂತ ಪುಣ್ಯಾತ್ಮ ಇವರು.